ಹಾಯ್ ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನನ್ನದು ಟೈಲರಿಂಗ್ ಜರ್ನಿ ಯಾವ ರೀತಿ ಇತ್ತು ಅನ್ನೋದನ್ನು ಹೇಳ್ತೀನಿ. ನಾನು ಟೈಲರಿಂಗ್ ಮಾಡ್ತೀನಲ್ವ, ತುಂಬ ವರ್ಷ ಆಯಿತು ನಾನು ಟೈಲರಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ಅಂದರೆ ನಂದು ಸೆಕೆಂಡ್ PUC ನಂತರ ಟೈಲರಿಂಗ್ ಕ್ಲಾಸಿಗೆ ಹೋದೆ. 6 ತಿಂಗಳ ಕೋರ್ಸ್ ಅದು. ಅದರಲ್ಲಿ ಒಂದು 4 ತಿಂಗಳು ಹೋಗಿದ್ದೆ ಅನಿಸುತ್ತೆ, ನಂತರ ಹೋಗಲೇ ಇಲ್ಲ ನಾನು. ಅಂದರೆ ಎಲ್ಲ ಮುಗಿದು ಬಿಟ್ಟಿತ್ತಲ್ವ ಅದು ಸ್ಟಿಚಿಂಗ್ ಮಾಡೋದೆಲ್ಲ. ಆವಾಗೇನು ಗೊತ್ತಾ ನನಗೆ, ಮಷಿನ್ ತೊಗೋಬೇಕು, ನಾನು ಮನೇಲೇ ಸರಿಯಾಗಿ ಸ್ಟಿಚ್ ಮಾಡಬೇಕು ಹೀಗೆ. ಅಂದರೆ ಅಲ್ಲಿ ಕ್ಲಾಸಲ್ಲಿ ಏನಾಗುತ್ತೆ ಗೊತ್ತಾ, ತುಂಬ ಮಷಿನ್ ಇರುತ್ತೆ, ಆದರೆ ತುಂಬ ಜನ ಇರ್ತಿದ್ರಲ್ವ. ಒಂದಿನ 1 ಅವರ್ ಹೀಗೆ ಸಿಗ್ತಿತ್ತು. ಆದರೆ ನನಗೇನು ಗೊತ್ತಾ, ನನಗೆ ಇಡೀ ದಿನ ಸ್ಟಿಚ್ ಮಾಡಬೇಕು ಅನ್ನೋ ಮನಸ್ಸು. ಹಾಗಾಗಿ ನಾನು ಟೈಲರಿಂಗ್ ಕ್ಲಾಸು ಬೇಗ ಮುಗಿಸ್ಕೊಂಡು, ಅಂದರೆ ಒಂದು 4 ತಿಂಗಳ ಹೋದೆ, ನಂತರ ಹೋಗೇ ಇಲ್ಲ. ಮಧ್ಯೆ ಮಧ್ಯೆ ಒಂದೊಂದು ದಿನ ಹೋಗ್ತಿದ್ದೆ ಬರ್ತಿದ್ದೆ, ಹೀಗಾಯಿತು. ನಂತರ ನಾನು ಮನೇಲೇ ಮಷಿನ್ ತೊಗೊಬಿಟ್ಟೆ. ನಮ್ಮ ತಂದೆಯವ್ರ ಹತ್ರ ಹಠ ಮಾಡಿಕೊಂಡು ಮಷಿನನ್ನು ತಗೊಂಡೆ. ನನಗೆ ಸ್ಟಿಚಿಂಗ್ ಮಾಡೋದೇ ಮನಸ್ಸಲ್ಲಿ ಆ ರೀತಿ ಇತ್ತಲ್ವ. ಹಾಗೆ ನಾನು ಆ ಟೈಮಲ್ಲಿ ಏನೆಲ್ಲ ತಪ್ಪು ಮಾಡಿದೆ, ಹಾಗೆ ಏನೆಲ್ಲ ಎಷ್ಟು ಜನಕ್ಕೆ ತ್ರಾಸು ಕೊಟ್ಟಿದ್ದೆ ಅಂದರೆ, ನಮ್ಮ ಮನೇಲೇ ಬಟ್ಟೆ ಬೇಕು ಅಂತ, ಅಂದರೆ ಸ್ಟಿಚಿಂಗಿಗೆ ಬಟ್ಟೆ ಬೇಕಲ್ವ, ಆ ಬಟ್ಟೆ ಸಲುವಾಗಿ ಎಷ್ಟು ಜನರ ಹತ್ರ ಜಗಳ ಆಡಿದೆ, ಎಷ್ಟು ಹತ್ತಿದೆ, ಹಾಗೆ ಏನೆಲ್ಲ ತಪ್ಪು ಅಂದರೆ ಫಸ್ಟ್ ಫಸ್ಟ್ ಸ್ಟಿಚಿಂಗ್ ಮಾಡುವಾಗ ತಪ್ಪು ಮಾಡ್ತಾರಲ್ವ, ಅದು ಕೂಡ ಹೇಳ್ತೀನಿ. ಒಂದು ರೀತಿ ಈ ವಿಡಿಯೋ ಕೆಲವೊಬ್ಬರಿಗೆ ಯೂಸ್ ಆಗುತ್ತೆ, ಕೆಲವೊಬ್ರಿಗೆ ಒಂದು ರೀತಿ ಜೋಕಾಗೆ ಇರುತ್ತೆ, ಒಂದು ರೀತಿ ತಮಾಷೆಯಾಗೂ ಇರುತ್ತೆ. ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ಹಾಗೆ ನನಗೆ ಹೇಳ್ತೀನಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಎಲ್ಲ ರೀತಿಯ ವಿಡಿಯೋ ಬರುತ್ತೆ, ಸಪೋರ್ಟ್ ಮಾಡಿ. ನೀವು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿದರೆ ಹೆಚ್ಚು ಹೆಚ್ಚು ವಿಡಿಯೋವನ್ನು ಹಾಕ್ಬೋದು. ಬನ್ನಿ ಹಾಗಾದರೆ ಹೇಳ್ತೀನಿ ನಾನು ಏನೇನು ಕಿತಾಪತಿ ಮಾಡಿದೆ ಅಂತ ಹೇಳ್ತೀನಿ ಆಯಿತಾ. ಹಾಗೆ ನಾನು ಸ್ಟಿಚಿಂಗ್ ಅಂದರೆ ಮಷಿನ್ ತಗೊಂಡಲ್ವ, ಮಷಿನ್ ತಗೊಂಡ ನಂತರ ಸ್ಟಿಚಿಂಗಿಗೆ ಬಟ್ಟೆ ಬೇಕು. ಅದು ಕಲಿಯುವಾಗ ತುಂಬ ಬಟ್ಟೆ ಬೇಕಾಗತ್ತೆ. ಅಮ್ಮಂದು ಸಾರಿ ಎಲ್ಲ ತಗೊಂಡು, ಅಜ್ಜಿದು ಸಾರಿ ತಗೊಂಡು ಹೋಗೋದು. ಹಾಗೆ ಲುಂಗಿ, ಆ ಕಡೆ ಹಳ್ಳಿ ಅಲ್ವಾ, ಕೃಷಿಯಲ್ಲಿ ಅವರು ಲುಂಗಿನೇ ಜಾಸ್ತಿ ಬಳಸೋದು. ಅವ್ರದ್ದು ಲುಂಗಿ ಎಲ್ಲ ಸ್ವಲ್ಪ ಹಳೆ ಆಯಿತು ಅಂದ್ಕೊಳ್ಳಿ, ಅದನ್ನು ಕಟ್ ಮಾಡಿ ಸ್ಟಿಚ್ ಮಾಡೋದು. ಈ ರೀತಿ ಮಾಡ್ತಿದ್ವಿ. ಎಲ್ಲರೂ ಕೂಗ್ತಿದ್ರು, ಅದನ್ನು ತಗೋಬೇಡ, ಇದನ್ನು ತಗೋಬೇಡ, ಇದನ್ನು ತಗೋ, ಅದನ್ನು ತಗೋ ಅಂತ. ಹೀಗೆಲ್ಲ ಕಿಟ್ಲೆ ಕೊಡ್ತಿದ್ದೆ ನಾನು. ಬೇಕು ಬೇಕು ಅಂತ ಸಾರಿ ತಗೊಂಡೋಗಿ ಕಟ್ ಮಾಡಿ ಸ್ಟಿಚ್ ಮಾಡೋದು. ಅದೆಲ್ಲ ನಾನು ಕಲಿಯುವಾಗ ಆಯ್ತಲ್ವ, ಏನೇನೋ ಮಾಡಿ ಕೊಡ್ತಿದ್ರು ಮನೆಯಲ್ಲಿ. ಹಳೆ ಬಟ್ಟೆ ಇರ್ತಿತ್ತಲ್ವ, ಕೊಡ್ತಿದ್ರು. ನಂತರ ಅದರಲ್ಲಿ ಪೇಪರ್ ಕಟ್ಟಿಂಗು ಬರ್ತಿತ್ತು, ಅದು ಸ್ಟಿಚಿಂಗ್ ಮಾಡಲಿಕ್ಕೆ ಬಟ್ಟೆ ಬೇಕಿತ್ತಲ್ವ ಅಂತೂ ಕೊಟ್ಟರು. ನಂತರ ಮಷಿನ್ ತಗೊಂಡಲ್ವ, ಮಷಿನ್ ತಗೊಂಡು ಕೂಡಲೇ ನನಗೇನು ಸ್ಟಿಚಿಂಗು, ಆವಾಗೆಲ್ಲ ಸೀರಿಯಲ್ ಬರ್ತಿತ್ತಲ್ವ, ಸೀರಿಯಲಲ್ಲಿ ತುಂಬ ಚೆನ್ನಾಗಿರೋ ಚೂಡಿ ಎಲ್ಲ ಬರ್ತಿತ್ತು. ತುಂಬ ಅಂದರೆ ನ್ಯೂ ಫ್ಯಾಷನಾಗಿ ಚೂಡಿ ಎಲ್ಲ ಬರ್ತಿತ್ತಲ್ವ, ಹಾಕ್ಕೊಂಡು ಸೀರಿಯಲ್ ಮಾಡ್ತಿದ್ರಲ್ವ, ಅದು ಬರ್ತಿತ್ತು. ಹಾಗೆ ಫ್ರಾಕು, ನಂತರ ಗೌನು ಮತ್ತು ಸ್ಕರ್ಟು ಬ್ಲೌಸು ಅವೆಲ್ಲ ಬರ್ತಿತ್ತು. ಅಂಬ್ರೆಲ್ಲ ಸ್ಕರ್ಟ್ ಅಂತೆ, ಫಿಶ್ ಶೇಪಲ್ಲಿ ಸ್ಕರ್ಟು ಈ ಥರ ಎಲ್ಲ ಬರ್ತಿತ್ತಲ್ವ, ಅದೆಲ್ಲ ಸ್ಟಿಚ್ ಮಾಡಲಿಕ್ಕೆ ಬಟ್ಟೆ ಬೇಕಲ್ವ. ಆವಾಗ ಏನು ಮಾಡ್ತಿದ್ದೆ ಗೊತ್ತಾ, ನಮ್ಮ ಅಮ್ಮನ ಬಟ್ಟೆ ಎಲ್ಲ ತಗೊಂಡು ಕಟ್ ಮಾಡಿದೆ. ಸುಮಾರಷ್ಟು ಸಾರಿ ಎಲ್ಲ ತೊಗೊಂಡು ಕಟ್ ಮಾಡಿ ಕಟ್ ಮಾಡಿ ಬೈಸ್ಕೊಂಡೆ. ನಂತರ ಏನಾಯಿತು ಗೊತ್ತಾ, ನನಗೆ ಅರ್ಜೆಂಟಾಗಿ ಒಂದು ಸಾರಿ ಬೇಕೇ ಬೇಕು ನನಗೆ, ಒಂದು ಯಾವುದು ಚೂಡಿನ ಏನೋ ಸ್ಟಿಚ್ ಮಾಡಬೇಕು, ಫ್ರಾಕ್ ಇರಬೇಕು, ಸ್ಟಿಚ್ ಮಾಡಬೇಕು ಬೇಕಿತ್ತಲ್ವ. ಅದು ಬೇಕು ಅಂತ ಏನು ಮಾಡೋದು, ಸುಮ್ಮನೆ ಹೋಗಿ ತಗೊಂಡೆ ಅಮ್ಮನ ಹತ್ರ, ಹೇಳಲೇ ಇಲ್ಲ. ಅದೇನು ಗೊತ್ತಾ, ಹಳ್ಳಿ ಕಡೆ ಎಲ್ಲ ತುಂಬ ದೇವರೆಲ್ಲ ಮಾಡ್ತಾರೆ. ದೇವ್ರದ್ದು ಪೂಜೆ ಇದ್ದಾಗ ಮಡಿ ಬಟ್ಟೆ ಅಂತ ಇರುತ್ತಲ್ವ, ಮಡಿ ಸಾರಿ ಅಂತ ಹೇಳ್ಬೋದು. ಆ ಮಡಿ ಸಾರಿ ನನ್ನ ಕಣ್ಣಿಗೆ ಬಿದ್ದೇ ಹೋಯ್ತಲ್ವ. ಎಲ್ಲ ಸಾರಿನೂ ತಗೊಂಡು ತಗೊಂಡು ಎಲ್ಲ ಹೊಸ ಹೊಸ ಸಾರಿ ಇದೆ, ಇದೊಂದು ಸಾರಿ ಕಟ್ ಮಾಡಿದರೆ ಆಯಿತು ಅಂದ್ಕೊಂಡು ಸ್ವಲ್ಪ ಹಳೆ ಹಳೆ ಇತ್ತಲ್ವ. ಆವಾಗ ನನಗೆ ಬುದ್ಧಿ ಅಷ್ಟೇನು ಚಿಕ್ಕವಳಿದ್ನಲ್ವ, 18 ಆವಾಗಿನ ಇದರಲ್ಲಿ ಸೆಕೆಂಡ್ PUC ಅಂದರೆ 18 ವರ್ಷ ಅಷ್ಟೇ. ಆವಾಗ ಇರಲಿ ಬಿಡು ಅಂತ ಕಟ್ ಮಾಡಿ ಫ್ರಾಕ್ ಮಾಡಿ ಒಂದಿನ ಹಾಕೋಬಿಟ್ಟೆ ಗೊತ್ತಾ. ಹಾಕ್ಕೊಂಡು ನಮ್ಮ ತಂದೆಯವ್ರು ನೋಡಿಕೊಂಡು ಬೈದರು ಬೈದರು ಬೈದರು. ಆವತ್ತು ಒಂದು ದಿನ ಒಂದು ಕ್ಷಣ ಹಾಕಿದ್ದೆ ಅಷ್ಟೇ, ಕಡೆಗೆ ಅದನ್ನು ತೆಗೆದು ಇಟ್ಟುಬಿಟ್ಟೆ. ಇದು ಬೇಕಿತ್ತ ನಿನಗೆ, ಈ ಸಾರಿ ಎಲ್ಲ ಕಟ್ ಮಾಡ್ತಾರೆ, ಅದು ಮಡಿ ಸಾರಿ, ಅದು ದೇವ್ರದ್ದು ಪೂಜೆ ಇರುವಾಗ ಉಟ್ಕೊಳ್ಳೋ ಸಾರಿ ಅಂತ ಬೈದರು ಬೈದರು. ನಮ್ಮ ಅಮ್ಮನಿಗೂ ಬೈದರು, ನಿನಗೂ ಗೊತ್ತಾಗಿಲ್ವಾ ಅಂತ. ನಂತರ ಏನು ಮಾಡಿದೆ, ಅದು ಕಟ್ ಮಾಡಾಗಿದೆ, ಮತ್ತೆ ಸಾರಿ ಮಾಡಲಿಕ್ಕಾಗತ್ತಾ, ಹಾಗೆ ಇಟ್ಕೊಂಡೆ. ಯಾವುದಾದ್ರೂ ಒಂದು ಪೂಜೆಗೆ ಏನಾದರೂ ಗಂಟು ಕಟ್ಟಲಿಕ್ಕೆಲ್ಲ ಬೇಕಾಗತ್ತಲ್ವ, ಅದಕ್ಕಾಗತ್ತೆ ಅಂತ ಒಂದು ಕವರಲ್ಲಿ ಹಾಕಿ ಕಟ್ ಮಾಡಿರೋದು. ನಾನು ಸ್ಟಿಚ್ ಮಾಡಿ ಒಂದು ಅರ್ಧ ಗಂಟೆ ಹಾಕಿದೆ ಅನಿಸುತ್ತೆ. ಅರ್ಧ ಗಂಟೆ ಹಾಕ್ಕೊಂಡು ಅದನ್ನು ತೆಗೆದು ತೊಳೆದು ಅಲ್ಲೇ ಇಟ್ಬಿಟ್ಟೆ, ಮತ್ತು ಹಾಕಲಿಲ್ಲ. ಈ ರೀತಿ ಮಾಡಿದೆ ಗೊತ್ತಾ. ನಂತರ ನಮ್ಮಮ್ಮ ಪಾಪ ಒಂದು ಬೇರೆದು ಸಾರಿ ತೊಗೊಂಡ್ರು ಅವರು. ಹೀಗೆ ಎಲ್ಲ ಹೋದಾಗ ಮಡಿಸ್ ಬಟ್ಟೆ ಅಂತ ತಗೊಬಿಟ್ರಲ್ವ. ಈ ರೀತಿ ತರಲೆ ಮಾಡಿದೆ. ಅಪ್ಪ ನಮ್ಮ ತಂದೆಯವ್ರ ಹತ್ರ ನಾನು ಬೈಸ್ಕೊಂಡೆ ಬೈಸ್ಕೊಂಡೆ ಅಂದರೆ ಅದು ಎಷ್ಟು ದಿನ ಗೊತ್ತಾ, ಒಂದು ವಾರಗಟ್ಟಲೆ ಬೈಸ್ಕೊಂಡೆ. ನಿನಗೆ ಏನಾಗದೆ, ಏನಾಗಿದೆ ನಿನಗೆ, ಇದೆಲ್ಲ ತೆಗಿತಾರ, ನಿನ್ನ ಮಷಿನ್ ಯಾಕಾಗಿತ್ತು, ತೆಗಿಸ್ಕೊಡ್ಬಾರ್ದಾಗಿತ್ತು, ಹಾಗೆ ಹೀಗೆ ಅಂತ ಬೈಸ್ಕೊಂಡು ಬೈಸ್ಕೊಂಡಿದ್ನ. ನನಗೇನು ಆವಾಗ ಎದೆಲ್ಲ ಡವ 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 ಅಂತಿತ್ತು. ತಪ್ಪು ಮಾಡೋದು ಸಹಜ ಅಲ್ವಾ, ಹೀಗೆ ಏನಾದರೂ ಸಿಕ್ಕಾಕೊಬಿದ್ರೆ ಕಷ್ಟ ಆಗತ್ತಲ್ವ, ಹೆದರಿಕೆ ಇತ್ತು. ಹಾಗಾಗಿ ಅಲ್ಲೊಂದಿಷ್ಟು ಮಾಡಿದೆ. ನಂತರ ಏನು ಮಾಡಿದೆ ಗೊತ್ತಾ, ಅಮ್ಮನ ಹತ್ರ ಸೀರೆನೇ ಇರಲಿಲ್ಲ. ನಮ್ಮ ಅಜ್ಜಿ ಮನೆಗೆ ಹೋಗಿ ಅತ್ತೆ ಅಂದರಿಗೆ ತ್ರಾಸು ಕೊಡ್ತಿದ್ದೆ. ನಮ್ಮ ಸೋದರ ಮಾವನ ಹೆಂಡತಿ ಇದ್ದಾರಲ್ವ, ಸೋದರತ್ತೆ, ಅವರಿಗೆ, ಸೋದರ ಮಾವನ ಹೆಂಡತಿ ಅವರಿಗೆ ತ್ರಾಸು ಕೊಡ್ತಿದ್ದೆ. ಅವರು ಪಾಪ ನಮ್ಮದು ಸಣ್ಣ ಅತ್ತೆ ಇದ್ರಲ್ವ, ಅವರು ತುಂಬ ಸೀರೆ ಇರ್ತಿತ್ತು ಅವ್ರ ಹತ್ರ. ಅದು ತಕೋ ಇದು ತಕೋ ಅಂತ ಕೊಡ್ತಿದ್ರು. ಹೋಗಿ ಹೋಗಿ ತರೋದು, ಹೋದಾಗ ಒಂದೊಂದು ಸಾರಿ ಎತ್ಕೊಂಡು ಬಂದುಬಿಡೋದು, ಅದು ಕೊಡು ಇದು ಕೊಡು ಅಂತ ಹೇಳಿ ಹಠ ಮಾಡಿಕೊಂಡು ಅವರಿಗೆ ಪಾಪ 4 ಮಂದಿ ಹೆಣ್ಮಕ್ಳು ಆದರೂ ಅವರು ಕೊಡ್ತಿದ್ರು. ಇರಲಿ ಬಿಡು, ಕಲಿತಾ ಇದ್ದಾಳಲ್ವ ಇವಳು, ಏನೋ ಒಂದು ನಾನು ಕೇಳಿದ್ದಂತ ಕೊಡ್ತಿದ್ರು. ಅವ್ರ ಮನೆ ಹೆಣ್ಮಕ್ಳು ಕೇಳಿದರೆ ಕೊಡ್ತಾ ಇರಲಿಲ್ಲ ಅವರು. ಹೋದಾಗ ಅತ್ತೆ ಒಂದು ಸಾರಿ ಕೊಡೆ, ಅತ್ತೆ ಒಂದು ಸಾರಿ ಕೊಡೆ, ತರೋದು ಸ್ಟಿಚ್ ಮಾಡೋದು, ಅಂದರೆ ಚುಡಿ ಎಲ್ಲ ಸ್ಟಿಚ್ ಮಾಡೋದು, ಅಂದರೆ ಪ್ಯಾಚ್ ವರ್ಕೆಲ್ಲ ಬರ್ತಿತ್ತು ಆವಾಗ. ತುಂಬ ಚೆನ್ನಾಗಿ ಸೀರಿಯಲಲ್ಲೆಲ್ಲ ತೋರಿಸ್ತಿದ್ರಲ್ವ, ತುಂಬ ಒಳ್ಳೊಳ್ಳೆ ಚುಡಿ ಎಲ್ಲ ಸ್ಟಿಚಿಂಗ್ ಮಾಡಿರೋದೇ ತೋರಿಸ್ತಿದ್ರು. ಅದೇ ರೀತಿ ಸ್ಟಿಚ್ ಮಾಡೋದು, ಹಾಕ್ಕೊಳ್ಳೋದು. ಅದೇನಾಯಿತು ಗೊತ್ತಾ ನನಗೆ, ಆ ರೀತಿ ನಾನು ಮಾಡಿ ಹಾಕ್ಕೊಂಡಾಗ ಎಷ್ಟೋ ಮಂದಿ ನೋಡ್ತಿದ್ರು ಅಲ್ಲಿ, ನನಗೂ ಇದೇ ರೀತಿ ಸ್ಟಿಚ್ ಮಾಡಿಕೊಡು ಅಂತ ಬಟ್ಟೆ ಬರ್ತಿತ್ತು. ಈ ರೀತಿ ನನಗೆ ಬಟ್ಟೆ ಬರ್ತಿತ್ತು. ನಾನು ಎಷ್ಟು ವಿಡಿಯೋ ಹಾಕ್ತೀನಿ ಯಾವಾಗಾದರೂ ನನಗೆ ಯಾವ ರೀತಿ ಬಟ್ಟೆ ಬರ್ತಿತ್ತು ಅಂತ. ಹಾಗೆ ಆಯಿತು. ನಮ್ಮದು ದೊಡ್ಡತ್ತೆ ಇತ್ತಲ್ವ, ಅವರಿಗೆ ಹೆಣ್ಮಕ್ಳೇ ಇರಲಿಲ್ಲ. ಆದರೂ ಪಾಪ ಒಂದೆರಡು ಸಾರಿ ಕೊಟ್ಟಿದ್ರು ಹೋದಾಗ. ಅವರು ನಮ್ಮ ಅಮ್ಮನ ಹಾಗೆ ಅದು ಬೇಡ ಇದು ಬೇಡ, ಅದು ಹೊಸದು ಇದು ಹಳೇದು ಹೀಗೆ ಮಾಡಿ ಅಂತೂ ಎರಡು ಕೊಟ್ಟಿದ್ರು. ಅದು ತಂದ್ಕೊಂಡು ನಾನು ಒಳ್ಳೊಳ್ಳೆ ಡ್ರೆಸ್ ಮಾಡಿ ಹಾಕ್ಕೊಳ್ತಿದ್ನ. ನಂತರ ಏನಾಯಿತು, ನಮ್ಮದು ಸೋದರತ್ತೆ ಇದೆಯಲ್ವ, ನಮ್ಮ ಸೋದರತ್ತೆ ತಂದೆಯವ್ರದ್ದು ಅಕ್ಕ, ಅವಳ ಹತ್ರ ಹೋಗಿ ಹೋಗಿ ಅಳೋದು. ನಮ್ಮ ಮನೆಗೆ ಬರ್ತಿದ್ರಲ್ವ, ಒಂದು ಸಾರಿ ಕೊಡು ಪ್ಲೀಸ್ ಪ್ಲೀಸ್ ಅಂತ. ಅವರು ಪಾಪ ಅವ್ರ ಗಂಡನಿಗೆ ಗೊತ್ತಿಲ್ಲದೆ ಯಾವುದಾದ್ರೂ ಸಾರಿ ಹಿಡ್ಕೊಬರ್ತಿದ್ರು, ತಂದು ತಂದು ಕೊಡ್ತಿದ್ರು. ಹೀಗೆ ಯಾವಾಗಾದ್ರೂ ಕೇಳ್ತಾ ಇರ್ತಿದ್ನ. ಹಾಗೆ ಸಾರಿ ತರೋದು, ಕಟ್ ಮಾಡೋದು ಹೀಗೆ. ನಂತರ ಹೊರಗಡೆ ಅವರು ಏನು ಹೇಳ್ತಿದ್ರು ಗೊತ್ತಾ, ನನ್ನ ಕೀಟ್ಲೆ ತಡಿಲಿಕ್ಕೆ ಆಗದೇ ಕೊಡ್ತಿದ್ರು. ನಂತರ ನಮ್ಮ ತಂದೆಯವ್ರ ಹತ್ರ ಎಲ್ಲ ಮತ್ತು ಏನು ತ್ರಾಸು ಕೊಡ್ತಿದೆ ಇವಳು ನಮಗೆ, ಸಾರಿ ಕೊಡು ಸಾರಿ ಕೊಡು ಅಂತ ಏನು ತ್ರಾಸು ಕೊಡ್ತದೆ ಅಂತಿದ್ರು. ಎಲ್ಲರೂ ಮಾತಾಡ್ಕೊಳ್ತಿದ್ರು. ಅಷ್ಟು ಕೀಟ್ಲೆ ಕೊಡ್ತಿದ್ದೆ ನಾನು, ಸಾರಿ ತಂದು ಸ್ಟಿಚ್ ಮಾಡ್ತಿದ್ನ. ಹೀಗೆಲ್ಲ ಆಯಿತು. ಹಾಗೆ ನಾನು ತುಂಬ ಸ್ಟಿಚಿಂಗನ್ನು ಅಲ್ಲೇ ಕಲ್ತಿರೋದು ಅನಿಸುತ್ತೆ, ಸೀರಿಯಲ್ ನೋಡೇ ನಾನು ಕಲ್ತಿರೋದು. ನಾನು ಮತ್ತೇನು ಯಾವುದೇ ರೀತಿಯ ಡಿಸೈನೆಲ್ಲ ಮಾಡೋದು ಕಲೀಲಿಕ್ಕೆಲ್ಲ ಹೋಗಿರಲಿಲ್ಲ. ಹೀಗೆ ನಾನು ನೋಡಿದ ತಕ್ಷಣ ಅದೇ ರೀತಿ ಸ್ಟಿಚ್ ಮಾಡ್ತಿದ್ದೆ. ಅಳತೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಸ್ಟಿಚ್ ಮಾಡ್ತಿದ್ದೆ. ಹೀಗೆಲ್ಲ ಮಾಡ್ತಿದ್ನ. ಹಾಗೆ ನಮ್ಮದು ಲೇಡೀಸ್ ಬಟ್ಟೆ ಆಯ್ತಲ್ವ, ಹಾಗೆ ಇದೊಂದಾಯ್ತಲ್ವ. ನಂತರ ಗಂಡು ಮಕ್ಕಳದು ಬಟ್ಟೆ ಬರ್ತಿತ್ತು. ಹಾಗೆ ನಾನು ತುಂಬ ಬಟ್ಟೆ ಸ್ಟಿಚ್ ಮಾಡ್ತಿದ್ದೆ ಅಂತ ಎಲ್ರಿಗೂ ಗೊತ್ತಾಯಿತು. ಎಲ್ಲರೂ ಬಟ್ಟೆ ತಂದು ಕೊಡೋರು, ಎಲ್ಲರೂ ಸಾರಿ ಹಿಡ್ಕೊಂಡೇ ಬರೋರು, ನನಗೂ ಇದೇ ರೀತಿ ಸ್ಟಿಚಿಂಗ್ ಮಾಡಿಕೊಡು ಅಂತ. ದಪ್ಪಿದ್ದವರು ತೆಳ್ಳಗಿದ್ದವರು ಎಲ್ಲ ಅವ್ರದ್ದು ಕೂಡ ನನಗೊಂದು ರೀತಿ ಮಜಾ ಸಿಗ್ತಿತ್ತು ಅಲ್ಲಿ. ಮತ್ತೊಂದು ಬಂತಲ್ವ, ಮತ್ತೊಂದು ಕಟ್ ಮಾಡಿ ಹೊಲಿಬೋದು ಅನ್ನೋದೇ ನನಗೆ. ಅದೇ ರೀತಿ ಸ್ಟಿಚ್ ಮಾಡಿಕೊಡ್ತಿದ್ದೆ. ಮತ್ತೇನು ಮಾಡ್ತಿದ್ರು ಇವರು, ಆಂಟಿ ಅಂದಿರಿದ್ರಲ್ವ, ಅವರು ಒಂದೊಂದು ಸಾರಿ ಎತ್ಕೊಬರ್ತಿದ್ರು. ಅವರು ನೈಟಿ ಸ್ಟಿಚ್ ಮಾಡಿಕೊಡು ಅಂತ ಅವ್ರದ್ದೊಂದು ನೈಟಿ ತೊಗೊಬರ್ತಿದ್ರು. ಅದೇ ರೀತಿ ಸ್ಟಿಚ್ ಮಾಡಿಕೊಡ್ತಿದ್ದೆ ನಾನು. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಮತ್ತೊಂದು ಸಲ ಫಿಟ್ಟಿಂಗ್ ಮಾಡ್ಕೊಂಡು ಹೋಗ್ತಿದ್ರು. ಹಾಗೆ ಹಾಗೆ ನನಗೆ ರೂಢಿ ಆಯಿತು. ನಂತರ ಗಂಡು ಮಕ್ಕಳು ಹೇಗೆ ಸ್ಕೂಲ್ಗೆ ಹೋಗ್ತಿದ್ರಲ್ವ, ಚಿಕ್ಕ ಮಕ್ಕಳು, ಪ್ರೈಮರಿ ಸ್ಕೂಲ್ ಮಕ್ಕಳು, ಅವ್ರದ್ದು ಬಟ್ಟೆ ಲೇಡೀಸ್ ಬಟ್ಟೆನೂ ಬರ್ತಿತ್ತು. ವಿಲಾಸಿನಕ್ಕ ಸ್ಟಿಚ್ ಮಾಡ್ತಾಳಲ್ವ ಅಲ್ಲೇ ಅಂತ ಮಕ್ಕಳು ಅಮ್ಮನ ಕರ್ಕೊಂಡು ಬರುವವರು. ಆವಾಗ ಅಲ್ಲಿ ಲೇಡೀಸ್ ಮಕ್ಕಳದು ಬರ್ತಿತ್ತು ಸ್ಕರ್ಟು ಮತ್ತು ಬ್ಲೌಸು, ಅದು ಸ್ಟಿಚ್ ಮಾಡ್ತಿದ್ದೆ. ನಂತರ ನನಗೆ ಗಂಡು ಮಕ್ಕಳದು ಬಟ್ಟೆ ಅದು ಕಿಸಿ ಜೇಬು ಉಂಟಲ್ಲ, ಅದು ಕುಳಿಸ್ಲಿಕ್ಕೆ ಬರ್ತಾ ಇರಲಿಲ್ಲ. ಮತ್ತು ಕಾಲರು ಕುಳಿಸೋದು ನನಗೆ ಸರಿಯಾಗಿ ಪರ್ಫೆಕ್ಟಾಗಿ ಬರ್ತಾ ಇರಲಿಲ್ಲ. ಏನು ಮಾಡೋದು, ತಂದು ಕೊಟ್ಟು ಬಿಡ್ತಾರೆ ಮಕ್ಕಳು, ಸ್ಟಿಚ್ ಮಾಡಿಕೊಡು ಅಕ್ಕ, ಸ್ಟಿಚ್ ಮಾಡಿಕೊಡು ಅಂತ. ಆವಾಗ ನಾನು ಸ್ಟಿಚಿಂಗ್ಗೆ ಆ ಥರ ನಾನು ಯಾವುದೇ ಕಲ್ತಿದ್ದೆ ನಿಜ, ಆದರೂ ಪರ್ಫೆಕ್ಟಾಗಿ ಬರ್ತಾ ಇರಲಿಲ್ಲ. ಕಾಲರ್ ಕೊಡಿಸೋದು ಅದು ಸ್ವಲ್ಪನೂ ಹೆಚ್ಚು ಕಡಿಮೆ ಆಗಬಾರ್ದಲ್ವ. ಆವಾಗ ಒಂದು ಸಲ ಏನಾಯಿತು ಗೊತ್ತಾ, ನಮ್ಮ ಅತ್ತೆ ಮಗನೇ, ಪಕ್ಕದ ಮನೆ ಅತ್ತೆ ಮಗಂದು, ಆವಾಗ ಅದು ಚೆಕ್ಸ್ ಚೆಕ್ಸ್ ಬರ್ತಿತ್ತು ನೋಡಿ, ಗೌರ್ಮೆಂಟ್ ಸ್ಕೂಲ್ ಮಕ್ಕಳದು. ಅದು ಏನಾಯಿತು ಗೊತ್ತಾ, ಸ್ವಲ್ಪ ಕೈಗೆ ಅಥವಾ ಬೆನ್ನಿಗೇನೋ ಸ್ವಲ್ಪ ಅದು ಲೈನ್ ಬರೋದು ಉದ್ದದಲ್ಲಿ ಬರಬೇಕಿತ್ತಲ್ವ, ಅಡ್ಡದಲ್ಲಿ ಬಂದುಬಿಡ್ತು. ನಾನು ಕಟಿಂಗ್ ಮಾಡಿ ಸ್ಟಿಚ್ ಮಾಡುವಾಗ ಆ ಹುಡುಗ ಚಿಕ್ಕವನಲ್ವ, 1ನೇ ಕ್ಲಾಸು 2ನೇ ಕ್ಲಾಸು ಆಗಿದ್ದ ಅನಿಸುತ್ತೆ. ಅವನು ಸ್ಕೂಲಿಗೆ ಹಾಕ್ಕೊಂಡು ಹೋದ್ನಲ್ವ, ಅಲ್ಲಿ ಮೇಷ್ಟ್ರು ಕೇಳಿದ್ರಂತೆ, ಇದು ಯಾರು ಸ್ಟಿಚ್ ಮಾಡಿದವರು? ನಮ್ಮ ವಿಲಾಸಿನಕ್ಕ ಅಂದಂತೆ. ಕಡೆಗೆ ಮನೆಗೆ ಬಂದ್ಕೊಂಡು ಹೇಳ್ದ, ಅಕ್ಕ ನೋಡು ಹಿಂಗಾಯಿತು ಹಿಂಗೆ ಅಂದರು. ಆದರೂ ಅವನು ಬಿಡಲಿಲ್ಲ, ಡೈಲಿ ಹಾಕೊಂಡೇ ಹೋಗ್ತಿದ್ದ. ಹಾಕೊಂಡು ಹೋಗಿ ಹರಿದು ತೆಗ್ದ. ಅದೊಂದು ತಪ್ಪು ಮಾಡಿದೆ. ಎಲ್ಲರೂ ನಗ್ತಿದ್ರು, ಇದು ಎಂಥ ಸ್ಟಿಚಿಂಗ್ ಮಾಡಿದೆ ನೀನು ಅಂತ. ಮತ್ತು ಅವ್ರದ್ದು ಚಡ್ಡಿ ಬರ್ತಿತ್ತಲ್ವ, ಚಡ್ಡಿನೂ ಪರ್ಫೆಕ್ಟಾಗಿ ಬರ್ತಾ ಇರಲಿಲ್ಲ. ನಮ್ಮ ಅಣ್ಣನೂ ಕೂಡ ಸ್ಟಿಚಿಂಗ್ ಮಾಡ್ತಿದ್ದ, ಅವನ ಹತ್ರ ನಾನು ಕಾಲರ್ ಕಟಿಂಗು ಕೇಳಿ ತಿಳ್ಕೊಳ್ತಿದ್ದೆ ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅಂತ. ಆದರೆ ಕೆಲವೊಂದು ಕೇಳಲಿಕ್ಕೆ ಅವನು ಸಿಟ್ಟು ಸಿಟ್ಟು ಮಾಡ್ತಿದ್ನಲ್ವ, ಅವನು ಮನೆಯಲ್ಲೇ ಸ್ಟಿಚಿಂಗ್, ಅವನು ಟೇಲರೇ ಆಗಿದ್ದ, ಮನೆಯಲ್ಲೇ ಸ್ಟಿಚಿಂಗ್ ಮಾಡ್ತಿದ್ದ, ನಾನು ಒಂದು ಕಡೆ ಬರ್ತಿದ್ದೆ, ಇಬ್ಬರು ಮಾಡ್ತಿದ್ರು. ಕೇಳಿದಾಗ ಅವನು ಹೇಳ್ತಾ ಇರಲಿಲ್ಲ, ಸಿಟ್ಟು ಮಾಡ್ಕೊಳ್ತಿದ್ದೆ. ಯಾವಾಗಾದರೂ ಅವನಿಗೆ ಮನ್ಸು ಬಂತು ಅಂದರೆ ಹಾಗಲ್ವೇ ಹೀಗೆ ಅಂತ ಹೇಳ್ತಿದ್ನ. ನನಗೆ ತಿಳಿದ ಹಾಗೆ ನಾನು ಸ್ಟಿಚ್ ಮಾಡ್ತಿದ್ದೆ. ನಂತರ ಅದು ಗಂಡು ಮಕ್ಕಳದ್ದು ಚಡ್ಡಿ ಬರ್ತದಲ್ವ, ಕಿಸೆ ಕಿಸೆ ಮಾಡೋದು, ಅದು ಕಿಸೆ ಏನಾಗಿತ್ತು ಗೊತ್ತಾ, ಒಂದು ಸಲ ಸ್ಟಿಚಿಂಗ್ ಮಾಡಿದಾಗ ಹಿಂದ್ಗಡೆ ಹೋಗ್ಬಿಟ್ಟಿತ್ತು. ನಂಗೆ ಸರಿ ಪರ್ಫೆಕ್ಟಾಗಿ ಬರ್ತದೆ. ಹಾಗೆ ಅದು ಆ ಜೇಬುಗೆ ಕಿಸಿ ಬರ್ತಿತ್ತಲ್ವ, ಆ ಕಿಸಿ ಕುಳಿಸುವಾಗ ಅದು ಮುಂದ್ಗಡೆ ಬರೋದು ಹಿಂದ್ಗಡೆ ಹೋಗ್ಬಿಟ್ಟಿತ್ತು. ನನಗೂ ಗೊತ್ತೇ ಆಗಲಿಲ್ಲ. ಸ್ಟಿಚಿಂಗ್ ಆಗಿ ಆ ಹುಡುಗ ಹಾಕೊಂಡು ಹೋಗಿ ಮನೇಲಿ ಹಾಕೊಂಡು ಹೋಗ್ತಾನೆ, ಹಿಂದ್ಗಡೆ ಹೋಗ್ಬಿಟ್ಟಿದೆ, ಏನು ಮಾಡೋದು? ಈ ಥರ ಎಡವಟ್ಟು ಮಾಡಾಕ್ತಿದೆ. ನಂತರ ಕಡೆಗೆ ಅವ್ನು ತಂದು ಕೊಟ್ಟ ನಂತರ ನಾನು ಅದನ್ನು ಮತ್ತೆ ಸರಿ ಮಾಡಿ ಎಲ್ಲವನ್ನು ಬಿಡಿಸಿ ಮುಂದ್ಗಡೆ ಕೈ ಬರೋ ಹಾಗೆ ಮಾಡಿಕೊಟ್ಟೆ. ಈ ರೀತಿ ತರಲೆ ಕಿತಾಪತಿ ಮಾಡಿದೆ ನಾನು. ಅಂದರೆ ಅದು ನನಗೆ ಗೊತ್ತಿಲ್ಲದೇ ಆಗಿತ್ತು, ಇದು ತಪ್ಪಾಯಿತು ಅಂತ, ನಂದು ತಪ್ಪಾಗಿತ್ತಲ್ವ. ನಂತರ ಸರಿಪಡಿಸ್ಕೊಂಡೆ, ಹಾಗಲ್ಲ ಹೀಗೆ ಅಂತ. ಮತ್ತು ಕಾಲರ್ ಮಾಡಿದಾಗಲೂ ಕೂಡ ಏನಾಗ್ತಿತ್ತು ಗೊತ್ತಾ, ಒಂದು ಈ ಕಡೆ ಬರೋದು, ಒಂದು ಈ ಕಡೆ ಬರೋದು, ಹೀಗೆಲ್ಲ ಆಗ್ತಿತ್ತು. ನಂತರ ನಂತರ ಸರಿ ಆಯಿತು. ಅಂದರೆ ಸ್ವಲ್ಪ ಉದ್ದ ಗಿಡ್ಡ ಆಗೋದು, ಹೀಗೆಲ್ಲ ತಪ್ಪಾಗ್ತಿತ್ತು ಸ್ಟಿಚಿಂಗ್ ಮಾಡುವಾಗ. ನಂತರ ಕಿಸೆ ಕೊಡಿಸುವಾಗಲೂ ಅಷ್ಟೇ ಕ್ರಾಸ್ ಆಗ್ತಿತ್ತು, ಹೀಗೆ ಕ್ರಾಸಾಗಿ ಬರ್ತಿತ್ತು. ಅದು ಹಾಕಿದಾಗ ನಾವು ಸ್ಟಿಚಿಂಗ್ ಮಾಡುವಾಗ ಸ್ಟ್ರೇಟ್ ಇರ್ತಿತ್ತ, ಹಾಕಿದಾಗ ಸ್ವಲ್ಪ ಕ್ರಾಸ್ ಆಗ್ತಿತ್ತು. ನಂತರ ನಾನು ಏನು ಮಾಡಿದೆ ಗೊತ್ತಾ, ಅದು ನಾನು ಕಟ್ಟಿಂಗ್ ಸ್ವಲ್ಪ ಸರಿ ಮಾಡಿಕೊಂಡೆ. ಕಟ್ಟಿಂಗ್ ಸರಿ ಮಾಡಿಕೊಂಡ್ರೆ ಜೇಬು ಸ್ಟ್ರೇಟಾಗಿ ಕುಳಿಸಿದ್ರು ಕೂಡ ಅದು ನಂತರ ಕ್ರಾಸಾಗಿ ಬರೋಲ್ಲ. ಆ ರೀತಿ ನಾನು ತಿಳ್ಕೊಂಡೆ, ಆ ರೀತಿ ಕಟ್ಟಿಂಗ್ ಮಾಡಿದೆ.
ನಂತರ ಸರಿ ಆಯಿತು. ಕಾಲರ್ ಕುಡಿಸೋದು ಕೂಡ ನಮ್ಮ ಅಣ್ಣ ಹೇಳ್ಕೊಟ್ಟ ನನಗೆ. ಅವನು ಹೇಳ್ಕೊಟ್ಟಾಗ ನಾನು ಸರಿಯಾಗಿ ಕೂಡಿಸ್ದೆ. ನಂತರ ಕಾಲರ್ ಕುಡಿಸೋದು ಬಂತು, ಜೇಬ್ ಮಾಡೋದು ಬಂತು, ಕಿಸೆ, ಪ್ಯಾಂಟಿನ ಕಿಸೆ ಮಾಡೋದು ಬಂತು. ಮತ್ತು ನಂತರ ಬರ್ತಿತ್ತು, ತುಂಬ ಜನ ಬರ್ತಿದ್ರು, ಗಂಡು ಮಕ್ಕಳು, 6ನೇ ಕ್ಲಾಸು, 5ನೇ ಕ್ಲಾಸು ಹೀಗೆ ಅವರೆಲ್ಲ ಬರ್ತಿದ್ರು. ತಂದು ಕೊಟ್ಟು ಹೋಗೋರು ಸ್ಕೂಲ್ ಬಟ್ಟೆನ ಸ್ಟಿಚ್ ಮಾಡಿಕೊಡು ಅಂದರೆ. ಹಳ್ಳಿ ಅಂದ್ಕೂಡಲೇ ಯಾರೂ ಸ್ಟಿಚಿಂಗ್ ಮಾಡೋರು ಇರಲಿಲ್ಲ. ಜೆಂಟ್ಸ್ ಟೈಲರ್ ಹತ್ರ ಕೊಟ್ಟರೆ 4 ತಿಂಗಳಾದರೂ ಕೊಡಲ್ಲಲ್ವ, ಹಾಗಾಗಿ ಬರ್ತಿದ್ರು, ಸ್ಟಿಚಿಂಗ್ ಮಾಡಿ ಕೊಡ್ತಿದ್ದೆ. ಅಲ್ಲಿಷ್ಟು ತುಂಬ ತಪ್ಪುಗಳನ್ನು ಮಾಡಿದ್ನಲ್ವ ಸ್ಟಿಚಿಂಗ್ ಮಾಡುವಾಗ. ನಂತರ ಏನಾಯಿತು, ಕೆಲವೊಬ್ಬರು ಬ್ಲೌಸ್ ಕೊಡ್ತಿದ್ರು. ಬ್ಲೌಸ್ ಕೊಟ್ಟಾಗಲೂ ಕೂಡ ಸ್ವಲ್ಪ ಕಡ್ಡಿ ಅಂತ ಇರ್ತಾರಲ್ವ, ಕಡ್ಡಿಯಾಗಿ, ಅವ್ರ ಬ್ಲೌಸು ಪರ್ಫೆಕ್ಟ್ ಆಗ್ತಿತ್ತು. ಸ್ವಲ್ಪ ದಪ್ಪ ಇದ್ದವ್ರ ಬ್ಲೌಸು ಸರಿಯೇ ಆಗ್ತಾ ಇರಲಿಲ್ಲ. ನಾನು ಸ್ಟಿಚಿಂಗ್ ಮಾಡಿಕೊಟ್ಟಾಗ ಅವರು ಅಲ್ಲಿ ಹೋದಾಗ, ನೋಡು ಹೀಗಾಗಿದೆ ಇದು, ಸ್ವಲ್ಪ ಇನ್ನೊಂದು ಸಲ ಸ್ವಲ್ಪ ದೊಡ್ಡ ಇಡು ಅಂತ ಹೇಳ್ತಿದ್ರು ಪಾಪ. ನಂತರ ನಾನು ದೊಡ್ಡ ಇಡ್ತಿದ್ನ, ಸರಿ ಆಗ್ತಿತ್ತು ನನಗೆ. ಆವಾಗ ಅವ್ರು ತಪ್ಪು ಹೇಳಿದಾಗ ನನಗೆ ಅಂದಾಜಾಗ್ತಿತ್ತಲ್ವ, ನಾನೇ ಸರಿ ಮಾಡ್ತಿದ್ದೆ. ಈ ಭಾಗ ಸ್ವಲ್ಪ ದೊಡ್ಡ ಇಡಬೇಕು, ನೆಕ್ಕು ಸ್ವಲ್ಪ ದೊಡ್ಡ ಇಡಬೇಕು, ಸಣ್ಣ ಇಡಬೇಕು, ಹೀಗೆಲ್ಲ ಗೊತ್ತಾಗ್ತಿತ್ತಲ್ವ. ಆವಾಗ ಹೇಳ್ತಿದ್ರು. ಹಾಗೆ ಹಾಗೆ ಸರಿ ಮಾಡಿಕೊಂಡೆ. ಬ್ಲೌಸ್ ಡಿಸೈನು ಆವಾಗ ಅಷ್ಟೇನು ಡಿಸೈನ್ ಇರಲಿಲ್ಲ. ನಾನು ಆವಾಗ ಈಗ 25 ವರ್ಷದ ಹಿಂದೆ ಅಂತ ಹೇಳ್ಬೋದು. ಆವಾಗ ಅದೇನು ಇರಲಿಲ್ಲ, ಚುಡಿನೇ ತುಂಬ ಇತ್ತು. ಫ್ರಾಕು, ಚುಡಿ, ಕುರ್ತೀಸು ಇಂಥದ್ದು ತುಂಬ ಡಿಸೈನ್ ಡಿಸೈನು ಸೀರಿಯಲಲ್ಲಿ ಬರ್ತಿತ್ತಲ್ವ, ಲಂಗ ದಾವಣಿ ಇಂಥವೆಲ್ಲ, ಸ್ಕರ್ಟ್, ಬ್ಲೌಸು ಈ ಥರ ಆ ಥರದ್ದೆಲ್ಲ ನಾನೇ ಸ್ಟಿಚಿಂಗ್ ಮಾಡಿ ಹಾಕ್ಕೊಂಡು ಓಡಾಡ್ತಿದ್ನಲ್ವ. ಎಲ್ಲ ನೋಡುವವರು, ಎಲ್ಲ ಸ್ಟಿಚ್ ಮಾಡಿಸ್ದೆ ಯಾರು ಮಾಡಿದ್ರು ಹೀಗೆ ಹಿಂಗೆ ಕೇಳ್ತಿದ್ರು. ನಾನೇ ಮಾಡಿದೆ ಅಂತಿದ್ದೆ. ಬಟ್ಟೆ ಬರ್ತಿತ್ತು, ತುಂಬ ಬಟ್ಟೆ ಬರ್ತಿತ್ತು. ಅದಕ್ಕೆ ಎಲ್ರಿಗೂ ಹೇಳ್ತೀನಿ, ನೀವು ಏನಾದರೂ ಸ್ಟಿಚಿಂಗ್ ಮಾಡೋರಾದರೆ ನೀವು ಮೊದಲು ಸ್ಟಿಚಿಂಗನ್ನು ಮಾಡಿ ನೀವು ಹಾಕೋಬೇಕು. ಎಲ್ಲ ಹಾಕೊಂಡು ನಂತರ ನೋಡ್ತಾರಲ್ವ, ನೋಡಿದಾಗ ಬಟ್ಟೆ ಬರೋ ಚಾನ್ಸಸ್ ಇರುತ್ತೆ. ಆಯಿತಾ, ಎಷ್ಟಾಯಿತು ನಂತರ. ಹಾಗೆ ಇನ್ನೊಂದು ವಿಷಯ ಹೇಳ್ತೀನಿ, ಮಷಿನ್ ರಿಪೇರಿ ಯಾವ ರೀತಿ ಮಾಡ್ತಿದ್ದೆ ಗೊತ್ತಾ? ನಮ್ಮ ಕ್ಲಾಸಲ್ಲಿ ಮಷಿನ್ ರಿಪೇರಿ ಕಲಿಸಿದ್ರು ಸಣ್ಣ ಪುಟ್ಟ, ಅಂದರೆ ದಾರ ಸರಿ ಬೀಳದೇ ಇದ್ದರೆ, ಹಾಗೆ ಬಾಬಿನ್ ಕೇಸ್ ಹಾಕ್ತಾರಲ್ವ, ಅಲ್ಲಿ ಏನಾದರೂ ಸಣ್ಣ ಪುಟ್ಟ ಮಿಸ್ಟೇಕ್ ಆದರೆ ಕಲಿಸಿದ್ರು. ಆದರೆ ನಾನು ಏನು ಮಾಡ್ತಿದ್ದೆ ಗೊತ್ತಾ, ಸ್ಟಿಚ್ ಮಾಡುವಾಗ ಸ್ವಲ್ಪ ಕಟ್ ಕಟ್ ಅಂತ ಸೌಂಡ್ ಬರ್ತಿತ್ತು. ಅದು ಆ ಗಾಲಿ ಇರುತ್ತೆ ನೋಡಿ, ಕಟ್ ಕಟ್ ಅಂತ ಸೌಂಡ್ ಬರ್ತದೆ ಅಂದ್ಕೊಂಡು ಆ ಗಾಲಿನೇ ಬಿಡಿಸ್ಕೊಬಿಟ್ಟಿದ್ದೆ ನಾನು. ಅದನ್ನೆಲ್ಲ ಬಿಚ್ಚಿ ಕೊಡಿಸ್ಲಿಕ್ಕೆ ಬರಲಿಕ್ಕಾಗದೆ ಒದ್ದಾಡ್ತಿದ್ದೆ ಗೊತ್ತಾ. ನಮ್ಮ ದೊಡ್ಡಪ್ಪನ ಮಗ ಅವರೆಲ್ಲ ಬರುವವರು, ತಾನು ಮಾಡಿಕೊಡ್ತೆ ತಾನು ಮಾಡಿಕೊಡ್ತೆ ಅಂತ. ಆವಾಗ ಅವರು ಮಾಡಿಕೊಟ್ರು, ಅದು ಸರಿ ಆಗ್ತಾ ಇರಲಿಲ್ಲ. ಏನೇನು ಮಾಡಿದರೂ ಸರಿ ಆಗ್ತಾ ಇರಲಿಲ್ಲ. ಸ್ವಲ್ಪ ಸರಿ ಆಗ್ತಿತ್ತು, ಮತ್ತು ನಾನು ಹೋಗಿ ಮತ್ತೆ ಅದನ್ನು ಸ್ವಲ್ಪ ಟೈಟ್ ಮಾಡೋದು ಎಲ್ಲ ಮಾಡ್ತಿದ್ನ. ಹಾಗೆ ಕೆಳಗೆಲ್ಲ ಬಿದ್ದು ಬಿದ್ದು ಹೋಗ್ತಿತ್ತು. ನಂತರ ನಮ್ಮ ತಂದೆಯವ್ರದ್ದು ಫ್ರೆಂಡ್ ಇದ್ರಲ್ವ, ಅವ್ರು ಬಂದು ನನಗೆ ಸರಿ ಮಾಡಿಕೊಟ್ಟು ಹೋಗ್ತಿದ್ರು. ಏನು ಹೇಳ್ತಿದ್ರು ಗೊತ್ತಾ, ಇದೆಲ್ಲ ನಿನಗೆ ಯಾಕೆ ಇಂಥದ್ದೆಲ್ಲವ, ನಿನಗೆ ಮಾಡುವಂಥದ್ದೇ ಮಾಡಬೇಕು, ಈ ರೀತಿಯೆಲ್ಲ ಮಾಡ್ತಾರೆ.
ಸುಮ್ಮನೆ ಅಪ್ಪ ಒಂದು ಮಷೀನ್ ತಂದು ಕೊಟ್ಟರೆ ಸರಿಯಾಗಿ ಇಟ್ಕೋ ಅಂತ ಹೇಳುವವರು. ನಂತರ ನಾನೇನು ಮಾಡಿದೆ ಗೊತ್ತಾ, ಈ ಮಷೀನ್ ಹಾಳಾಯಿತು, ನಂಗೆ ಬೇರೆ ಬೇಕು ಬೇರೆ ಬೇಕು ಬೇರೆ ಬೇಕು ಅಂತ ಹಠ ಮಾಡುವವರು. ಹೀಗೆಲ್ಲ ಆಗ್ತಿತ್ತು. ನಂತರ ಅದಾಯ್ತಲ್ವ. ನಂತರ ನಾನು ನನ್ನ ಮದುವೆ ಆದ ನಂತರ ಗಂಡನ ಮನೆಗೆ ಬಂದಲ್ವ, ಅಲ್ಲೂ ಮಷೀನು ರಿಪೇರಿ ಮಾಡ್ತಿದ್ದೆ. ಅಲ್ಲಿ ಏನೇನು ತರಲೆ ಮಾಡ್ತಿದ್ದೆ ಹೇಳ್ತೀನಿ ನಾನು, ನಂತರ ಹೇಳ್ತೀನಿ. ಹಾಗೆ ಸಣ್ಣ ಪುಟ್ಟ ಸುಮ್ಮನೆ ಸುಮ್ಮನೆ ಅಲ್ಲಿ ನಟ್ ಬೋಲ್ಟೆಲ್ಲ ಲೂಸ್ ಮಾಡೋದು, ಟೈಟ್ ಮಾಡೋದು, ಅಲ್ಲಿ ಮತ್ತೆ ಸರಿ ಮಾಡೋಕ್ಕಾಗದೆ ಇನ್ನೊಬ್ಬರು ಬಂದು ಸರಿ ಮಾಡಿಕೊಟ್ಟು ಹೋಗಬೇಕಿತ್ತು. ಹೀಗೆಲ್ಲ ಮಾಡ್ತಿದ್ದೆ ನಾನು. ಖಾಲಿ ಇರ್ತಿದ್ನಲ್ವ ಮನೇಲಿ, ಅಷ್ಟು ನನಗೆ ಸ್ಟಿಚಿಂಗ್ ಮಾಡೋದು, ಅದನ್ನೆಲ್ಲ ಸರಿ ಮಾಡಬೇಕು ಅನ್ನೋದು, ಸ್ಟಿಚಿಂಗಲ್ಲಿ ತುಂಬ ಆಸಕ್ತಿ ಇತ್ತು ಅಂತ ಹೇಳ್ಬೋದು. ಹಾಗೆ ನಮ್ಮ ಅಣ್ಣ ಟೇಲರ್ ಆಗಿದ್ನಲ್ವ, ಮನೆಯಲ್ಲೇ ಸ್ಟಿಚಿಂಗ್ ಮಾಡ್ತಿದ್ದ ಅವನು. ನಮ್ಮಣ್ಣ ಏನು ಪ್ಯಾಂಟು ಶರ್ಟ್ ಹೊಲಿಯೋದು, ಮಕ್ಕಳದು ಯೂನಿಫಾರ್ಮ್ ಹೊಲಿಯೋದು, ಹೈಸ್ಕೂಲ್ ಮಕ್ಕಳ ಬಟ್ಟೆ ಸ್ಟಿಚ್ ಮಾಡೋದೆಲ್ಲ ಮಾಡ್ತಿದ್ನಲ್ವ, ನಾನು ನೋಡ್ಕೋತಿದ್ದೆ. ಅವನು ಸ್ವಲ್ಪ ಸಣ್ಣ ಪುಟ್ಟ ಬಟ್ಟೆ ಇರ್ತಿತ್ತು, 1/4 ಮೀಟ್ರ್ ಬಟ್ಟೆ ಒಂದು ಕವರಲ್ಲಿ ಹಾಕಿ ಇಡ್ತಿದ್ದ. ಅವನಿಗೆ ಬೇಕಾಗತ್ತಲ್ವ ಪ್ಯಾಂಟ್ ಹೊಲಿಯುವಾಗ ಜೇಬ್ ಮಾಡಲಿಕ್ಕೆ ಎಲ್ಲ ಬೇಕಾಗತ್ತೆ, ಪ್ಯಾಚ್ ವರ್ಕಲ್ಲಿದ್ದಾಗ ಬೇಕು ಅಂತ ಇಡ್ತಿದ್ನಲ್ವ. ಅದನ್ನು ತಗೊಂಡು ನಾನು ಸುಮ್ಮನೆ ಕಟ್ ಮಾಡಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಫ್ರಾಕ್ ಮಾಡಿ ಕೊಡ್ತಿದ್ದೆ. ಅವನಿಗೆ ಗೊತ್ತಿಲ್ಲದೇ ಫ್ರಾಕ್ ಮಾಡಿ ಕೊಟ್ಟು ಅವ್ರು ಹಾಕೋತಿದ್ರಲ್ವ, ಅವ್ರು ಹಾಕೋದು ನೋಡಿ ಇವನು ನನಗೆ ಬೈತಿದ್ದ ಗೊತ್ತಾ. ಅಯ್ಯೋ ಎಷ್ಟು ಬೈಸ್ಕೊಂಡಿದ್ದೆ ನನಗೆ ಗೊತ್ತಿಲ್ಲ, ಅಷ್ಟು ಬೈಸ್ಕೊಂಡಿದ್ದೆ. ಓಡಿಸ್ಕೊಂಡು ಬರ್ತಿದ್ದ, ನನ್ನ ಬಟ್ಟೆ ಯಾಕೆ ತೆಗೆದೆ ನೀನು, ನಿಂಗೆ ಅಷ್ಟು ಸ್ಟಿಚ್ ಮಾಡುವವಳಿಗೆ ಹೊಸ ಬಟ್ಟೆ ತಂದ್ಕೊ ಅಂತ. ನಾನು ತ್ರಾಸು ಕೊಡ್ತಿದ್ದೆ, ನನಗೂ ಹಾಗೆ ಮಾಡ್ತಿದ್ರು, ಓಡಿಸ್ಕೊಂಡೆಲ್ಲ ಇಷ್ಟೇ ನಂದು ಟೈಲರಿಂಗ್ ಜರ್ನಿ. ಈ ರೀತಿ ನಾನು ಕಲ್ತಿರೋದು ಒಂದು 4 ತಿಂಗಳು ಅಂತ ಹೇಳ್ಬೋದು. ನಂತರ ನಾನು ಸ್ಟಿಚಿಂಗನ್ನು ಹೀಗೆ ನೋಡಿ ನೋಡಿ ಕಲ್ತಿರೋದು, ಎಲ್ಲ ಪರ್ಫೆಕ್ಟಾಗಿ ಸ್ಟಿಚಿಂಗನ್ನು ಕಲ್ತ್ಕೊಂಡೆ. ನೋಡಿ ನೋಡಿ ನಾನೇ ಕಟ್ ಮಾಡೋದು, ಸ್ಟಿಚ್ ಮಾಡೋದು, ಕೆಲವೊಂದು ಬಟ್ಟೆ ನಾನೇ ಹಾಕ್ಕೊಂಡು ಓಡಾಡೋದು ಎಲ್ಲ ಮಾಡ್ತಿದ್ನಲ್ವ, ಅದನ್ನು ನೋಡಿ ಬಟ್ಟೆ ಬರ್ತಿತ್ತು. ನಂತರ ಹಾಗೆ ಹಾಗೆ ರೂಢಿ ಆಯಿತು ನನಗೂ ಕೂಡ ಸ್ಟಿಚಿಂಗು. ನನ್ನ ಜರ್ನಿ ಹೀಗೆ. ಇದು ಯಾವಾಗ ಗೊತ್ತಾ, 25 ವರ್ಷದ ಹಿಂದಿನ ಕತೆ ಇದು. ಇಷ್ಟು ಹೀಗಿತ್ತು ನಂದು ಟೈಲರಿಂಗ್ ಜರ್ನಿ, ಈ ರೀತಿ ಇತ್ತು. ಆವಾಗ ನಾನು ಸ್ಟಿಚ್ ಮಾಡ್ತಿದ್ದೆ. ಈ ರೀತಿ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿದೆ ಸ್ಟಿಚಿಂಗಲ್ಲಿ. ನಂತರ ಕೆಲವೊಬ್ಬರಿಗೆ ತುಂಬ ತ್ರಾಸು ಕೊಟ್ಟಿದ್ದೆ, ಸ್ಟಿಚಿಂಗ್ ಮಾಡಬೇಕಲ್ವಾ ಅನ್ನೋ, ಸ್ಟಿಚಿಂಗ್ ಮಾಡೋದೇ ನನ್ನ ತಲೆಯಲ್ಲಿತ್ತಲ್ವ, ನಾನು ಸ್ಟಿಚಿಂಗ್ ಮಾಡಬೇಕು, ಬೇರೆಯವ್ರ ಬಟ್ಟೆ ಬೇಕು ನನಗೆ, ಅದಕ್ಕೆ ಬೇರೆಯವ್ರ ಬಟ್ಟೆಗಾಗಿ ನಾನು ತೊಂದರೆ ಕೊಟ್ಟಿದ್ದೆ, ಅಷ್ಟೇ ಬಯಸ್ಕೊಂಡಿದ್ದೆ, ಅಷ್ಟೇ ಹತ್ತಿದೆ ಅಂತ ಹೇಳ್ಬೋದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಇಷ್ಟೇ ನನ್ನ ಸಣ್ಣ ಪುಟ್ಟ ನಿಮ್ಮ ಜೊತೆ ಹೇಳಬೇಕು ಅಂದ್ಕೊಂಡಿದ್ದೆ, ಹೇಳ್ಕೊಂಡೆ. ನಂತರ ನಾನು ಗಂಡನ ಮನೆಗೆ ಬಂದಾಗ ನಂದು ಟೈಲರಿಂಗ್ ಜರ್ನಿ ಸ್ವಲ್ಪ ಡಿಫ್ರೆಂಟಾಗಿತ್ತು. ಆವಾಗೆಲ್ಲ ಪರ್ಫೆಕ್ಟಾಗಿ ಬರ್ತಿತ್ತು ನನಗೆ. ಅಲ್ಲೂ ಸ್ಟಾರ್ಟ್ ಮಾಡಿದೆ ನಾನು. ಅಮ್ಮನ ಮನೇಲೂ ತುಂಬ ಸ್ಟಿಚಿಂಗ್ ಮಾಡ್ತಿದ್ದೆ. ನನಗೆ ಪ್ರತಿ ತಿಂಗಳು ಇಂತಿಷ್ಟು ಬಟ್ಟೆ ಅಂತ ಬರ್ತಿತ್ತು. ಹಳ್ಳಿ ಅಲ್ವಾ, ಅಲ್ಲಿ ಬ್ಲೌಸೇ ತುಂಬ ಬರ್ತಿತ್ತು. ಹಾಗೆ ಮಕ್ಕಳದು, ಸ್ಕೂಲ್ ಮಕ್ಕಳದು ಸಣ್ಣ ಪುಟ್ಟ ರಿಪೇರಿ ಎಲ್ಲ ಬರ್ತಿತ್ತಲ್ವ, ತುಂಬ ಸ್ಟಿಚ್ ಮಾಡಿದೆ. ಅಂದ್ರಲ್ಲಿ ನಾನು 3 ವರ್ಷ ಸ್ಟಿಚಿಂಗ್ ಮಾಡಿರೋದು ಅಷ್ಟೇ. ನಂತರ ಇಲ್ಲಿ ಗಂಡನ ಮನೆಗೆ ಬಂದ್ರೆ ನಾನು ಆಮೇಲೆ ಹೇಳ್ತೀನಿ, ಗಂಡನ ಮನೆಗೆ ಬಂದಾಗ ಯಾವ ರೀತಿ ಸ್ಟಿಚಿಂಗ್ ಮಾಡಿದೆ, ಅಲ್ಲೇನು ತರಲೆ ಮಾಡಿದೆ ಅಂತ ಹೇಳ್ತೀನಿ, ಕಿತಾಪತಿ.
ಕಿತಾಪತಿ ಮಾಡಿರೋದು ಇದೆ ಹೇಳ್ತೀನಿ ಆಯಿತಾ. ಹಾಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.